ಈ ಒಂದು ಸತ್ಸಂಗಕ್ಕೆ ಎಷ್ಟು ಫಲ ಇದೆ, ಯಾಕೆ ನಾವು ಸತ್ಸಂಗದಲ್ಲಿ ಭಾಗವಹಿಸಬೇಕು ಅಂತ ಕೇಳಿದ್ರೆ ಹೇಳ್ತಾರೆ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ ಮುಕ್ತಿ ಅಂತ ಹೇಳ್ತಾರೆ. ಜೀವನ್ ಮುಕ್ತಿ ನಾವು ಬದುಕಿರುವಾಗಲೇ ಮುಖ್ಯವಾಗಿ ನಾವು ಮುಕ್ತರಾಗಬೇಕಾದ್ರೆ ಮೊದಲು ಸಜ್ಜನರ ಸಹವಾಸ, ಶಾಂತರೊಡನಾಡುವಂತ ನಾವು ಸಜ್ಜನರ ಸಹವಾಸವನ್ನು ನಾವು ಮಾಡಿದ್ರೆ ಅವರ ಒಂದು ಪ್ರಭಾವ ಅಂತಕ್ಕಂಥದ್ದು ನಮ್ಮ ಮೇಲೆ ಬೀಳ್ತತಿ. ಅದಕ್ಕೋಸ್ಕರವಾಗಿ ಇದೆಲ್ಲದು ನಿಸ್ಸಂಗತ್ವ ಒಂದು ವೈರಾಗ್ಯ ಬರ್ತೈತಿ. ಆಮೇಲೆ ಜ್ಞಾನ ಬೋಧೆ ಮಾಡ್ತಾರೆ, ಅದರಿಂದ ನಡೆಯತಕ್ಕಂಥ ಶಕ್ತಿ ಬಂದು ನಾವು ಮುಕ್ತರೇ ಆಗಿ ಹೋಗ್ತೇವೆ. ಅದಕ್ಕೋಸ್ಕರವಾಗಿ ನಾವು ಸತ್ಸಂಗವನ್ನು ಮಾಡಬೇಕು. ಸತ್ಸಂಗ ಅಂದ್ರೇನು? ಸತ್ ಪ್ಲಸ್ ಸಂಘ ಸತ್ಸಂಗ ಅಂತ. ಸತ್ ಅಂದ್ರೇನು? ಇರುವುದು ಅಂತ. ಯಾವುದೇ ಇರುವುದು ಅನ್ನೋದಕ್ಕೆ ನಿಜಗುಣಪ್ಪರು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ಇದಮೆನಿಸುವುದಾವುದು, ಅದಕ್ಕೆ ತಾನು ಆಶ್ರಯ ಪದವಾಗಿ ಬಾಧೆ ಒಂದದೆ ತೋರುತಿಹ ಸತ್ಯ ಅಂತ. ಇದು ಇದು ಅಂತ ಯಾವ್ದು ಅನ್ಸೈತಿ? ಇದು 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 ನಾವೇತ್ ಪಿ ಅನ್ನು ಅಂತೇವೆ, ಅದಕ್ಕೆ ದಮಡಿ ಅಂತ ಹೇಳ್ತೇವೆ. ಹೀಗೆ ಇಡೀ ಪ್ರಪಂಚಕ್ಕೆ ಆಧಾರವಾಗಿ ಇರುವಂತದ್ದು ಯಾವುದು ಅಂದ್ರೆ ಆ ನಿರ್ಗುಣ ನಿರಾಕಾರವಾದಂತ ಚೈತನ್ಯ. ಅದಿದ್ದೇ ಇರ್ತೈತಿ, ಬಾಧೆ ಎಂದು ಇಲ್ದಂಗ ಆಗೋದಿಲ್ಲ. ಇಡೀ ಜಗತ್ ಪ್ರಳಯ ಆದ್ರೂ ಕೂಡ ಅದರಲ್ಲೇ ಪ್ರಳಯ ಆಗ್ತತಿ, ಅದರಲ್ಲೇ ಹುಟ್ಟತತಿ, ಅದು ಮಾತ್ರ ಒಂದೇ ರೀತಿಯಾಗಿರ್ತತಿ. ಇದು ಸತ್ ಅಂತ, ಅದು ನಿರ್ಗುಣ ನಿರಾಕಾರವಾದ ಚೈತನ್ಯ. ಸಂಘ ಅಂದ್ರೇನು? ಕೂಡುವುದು ಅಂತ. ಕೂಡುವುದು ಅಂದ್ರೇನು? ಈ ವಸ್ತುಗಳು ಕೂಡಿದಂಗಲ್ಲ, ಅದುವೇ ನಾವಾಗ್ತಕ್ಕಂಥದ್ದೇ ಸಂಘ. ಅದಕ್ಕೋಸ್ಕರ ಎಲ್ಲರೂ ನಾವು ಪರಬ್ರಹ್ಮ ಸ್ವರೂಪರೇ ಆಗ್ಬೇಕಾದ್ರೆ ಎಲ್ಲದಕ್ಕಿಂತ ಮೊದಲು ಏನ್ ಮಾಡ್ಬೇಕು ಅಂದ್ರೆ ಅಂತವ್ರ ಸಜ್ಜನರ ಸಹವಾಸವನ್ನು ನಾವು ಮಾಡಿದ್ರೆ ಅವ್ರು ಅದನ್ನೇ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಎಲ್ಲರಿಗಿಂತಲೂ ಕೂಡ ಇದನ್ನ ಶ್ರೇಷ್ಠವಾಗಿ ಹೇಳಿದಾನೆ ಸರ್ವಜ್ಞ ಕವಿ. ಎತ್ತಾಗಿ ತೊತ್ತಾಗಿ ಇತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಲ್ಲಿರು ಎಂದ ಸರ್ವಜ್ಞ. ಯಾವಾಗ್ಲೂ ಕೂಡ ಅಂತ ರತ್ರನೇ ಇದ್ರೆ ಬರೀ ಅದೇ ವಿಷಯನೇ ಅದೇ ವಿಷಯನೇ ದೈವ ವಿಷಯನೇ ಹೇಳ್ತಾರೆ. ಅದಕ್ಕೋಸ್ಕರ ಆದಷ್ಟು ನಮ್ಮನ್ನ ತಿದ್ಕೊಳ್ತಾ ಬರ್ತಾರೆ. ಒಂದು ಅವರಲ್ಲಿ ಇರ್ತಕ್ಕಂಥ ಒಂದು ಚೈತನ್ಯದ ಶಕ್ತಿಯು ಕೂಡ ನಮಗೆ ಬರ್ತೈತಿ. ಯಾವ ಸಂಘ ಒಡನಾಡ್ತಾವೋ ಅಂಥದೇ ಬುದ್ಧಿ ನಮಗೆ ಬರ್ತೈತಿ. ಪರಮಾಣುಗಳು ಅಂತಕ್ಕಂಥವು ಬಂದು ಮಹಾತ್ಮರಲ್ಲಿರ್ತಕ್ಕಂಥ ಪರಮಾಣುಗಳು ನಮ್ಮ ಆಕರ್ಷಣೆ ಮಾಡ್ತವೆ. ಜೈಸಾರಂಗ್ ವಯಸ್ಸ ಪಾನಿ. ಈಗ ಒಂದು ಶುದ್ಧವಾದ ನೀರನ್ನ ಹಸಿರು ಬಕೆಟ್ನಾಗ ಇಟ್ಟರೆ ಹಸಿರಾಗಿ ಕಾಣ್ತೈತಿ, ಕಪ್ಪು ಬಕೆಟ್ನಾಗ ಇಟ್ಟರೆ ಕಪ್ಪಾಗಿ ಕಾಣ್ತೈತಿ. ಆ ರೀತಿಯಾಗಿ ನಮ್ಮ ಮನಸ್ಸು ಅಂತಕ್ಕಂಥದ್ದು ಶುದ್ಧ ನೀರಿದ್ದಾಗೆ ನಾವು ದುಷ್ಟ ಸಂಘ ಒಡನಾಡಿದ್ರೆ ದುಷ್ಟತನನೇ ಬಯಸ್ತೈತಿ, ಶಿಷ್ಟರ ಸಂಘ ಒಡನಾಡಿದ್ರೆ ಶಿಷ್ಟತನವನ್ನೇ ಬಯಸ್ತೈತಿ. ಅದಕ್ಕೋಸ್ಕರವಾಗಿ ಯಾವಾಗಲೂ ಸಜ್ಜನರ ಸಹವಾಸವನ್ನು ಮಾಡಬೇಕು. ಇಂಥ ಸತ್ಸಂಗಗಳು ಬೆಳಿಬೇಕು.